ಎವ್ರಿವನ್, ನೀವು ಇವಾಗ ನೋಡ್ತಾ ಇರುವಂಥದ್ದು ಸಿದ್ದಾಪುರದ ಬಿಳಗಿಯಲ್ಲಿ ಇರುವಂತಹ ಹಿಸ್ಟಾರಿಕಲ್ ಮಾನ್ಯುಮೆಂಟು. ಇದು ಫಿಫ್ಟೀನ್ ಸೆಂಚುರಿಯ monument which is popularly known as Bilagi Jain Basadi ಅಂತ. ಸೊ ಇದನ್ನ ಸ್ಥಾಪನೆ ಮಾಡಿದ್ದು ರಂಗಪ್ಪ ರಾಜ ಒಡೆಯರು. ಬಸದಿಯು Jain ಟೆಂಪಲ್ ಆಗಿದ್ದು ಜೈನ್ನ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಮಹತ್ವವನ್ನ ಎತ್ತಿ ತೋರಿಸುತ್ತೆ. ಇಲ್ಲಿರುವಂತಹ architecture typical South Indian architecture ತರ ಇದೆ ಅಂಡ್ ಸಿಂಪಲ್ ಅಂಡ್ ಎಲಿಗೆಂಟ್ ಆಗಿದೆ. ಈ ಬಸದಿಯು ಮೂರು ಮಂಟಪಗಳನ್ನ ಒಳಗೊಂಡಿದೆ: ಅರ್ಧ ಮಂಟಪ, ನವರಂಗ ಹಾಗೂ mukhamandapa. ಇಲ್ಲಿ ನೀವು ಮೂರು ಗರ್ಭಗುಡಿ ಇರೋದನ್ನ ಗಮನಿಸಬಹುದು. ಅದೇ ಕಾರಣಕ್ಕೆ ಇದನ್ನ trikutachala ಬಸದಿ ಅಂತ ಕೂಡ ಕರೆಯಲಾಗ್ತಾ ಇತ್ತು. ಇಲ್ಲಿ ಮೂರು ಜೈನ ತೀರ್ಥಂಕರಾದ ಪಾರ್ಶ್ವನಾಥ, ನೇಮಿನಾಥ ಹಾಗೂ ವರ್ಧಮಾನರ ಮೂರ್ತಿಯನ್ನ ಪ್ರತಿಷ್ಠಾಪನೆ ಆಗಿರುವುದನ್ನ ನೋಡಬಹುದು. ಬಟ್ ಬಾಗಿಲು ಮುಚ್ಚಿರೋದ್ರಿಂದ ಯಾವುದು ಕೂಡ ನೋಡಕ್ಕೆ ಸಿಗಲ್ಲ. ಮೇನ್ ಹಾಲ್ ಏನಿದೆ ಅಂದ್ರೆ ಮಂಟಪ ಇದೆ. ಇಲ್ಲಿ ನೀವು ಶಾಸನ ಕೂಡ ನೋಡ್ಬೋದು, ಕನ್ನಡದ ಲಿಪಿಗಳನ್ನ ಕೂಡ ನೋಡ್ಬೋದು. ಇವನ್ ಸೀಲಿಂಗಲ್ಲೂ ಕೂಡ ಕೆತ್ತನೆ ಮಾಡಿರುವಂಥದ್ದು ಅದ್ಭುತವಾಗಿದೆ. ಹಾಗೆ ಇಲ್ಲಿರುವಂತಹ ಎಲ್ಲ ಆರ್ಕಿಟೆಕ್ಚರ್ಗಳು ಸಿಂಪಲ್ ಆ್ಯಂಡ್ ಸಾಕಷ್ಟು ಚೆನ್ನಾಗಿದೆ. ಕದಂಬ ಶೈಲಿಯ ಆರ್ಕಿಟೆಕ್ಚರ್ನ ಹೊಂದಿದೆ. ಉತ್ತರ ಕನ್ನಡದ ಸಿದ್ದಾಪುರ ತಾಲೂಕಿನಿಂದ ಹದಿಮೂರು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಆನ್ the way Kumta ಹೋಗುವಾಗ ರೈಟ್ ಸೈಡ್ ಅಲ್ಲಿ ಇದು ಸಿಗತ್ತೆ. ಆ್ಯಂಡ್ ನೀವು ಸಿರ್ಸಿಯಿಂದ ಬರ್ತಾ ಇದ್ರೆ ಒಂದು ಫಾರ್ಟಿ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇದು ಲೊಕೇಟೆಡ್ ಆಗಿದೆ. ಇಂತಹ ಹಿಸ್ಟೋರಿಕಲ್ ಸಿಗ್ನಿಫಿಕೆನ್ಸ್ ಇರುವಂತಹ Protected monument ನಮ್ಮ ಸಿದ್ದಾಪುರ ಇರೋದು ನನಗೆ ಇವಾಗ ಗೊತ್ತಾಯಿತು. ಸಿದ್ದಾಪುರದ ಸುತ್ತಮುತ್ತಲು ಇನ್ನೂ ಸಾಕಷ್ಟು ಪ್ಲೇಸನ್ನು ವಿಸಿಟ್ ಮಾಡುವಂತಹ ಪ್ಲಾನನ್ನು ಹೊಂದಿದ್ರೆ ನನ್ನ ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡಿ ಸಂಪೂರ್ಣ ವಿಡಿಯೋಗಾಗಿ. Thank you for watching. Follow for more.